ಬೇರೊಬ್ಬರ ಕೈಲಿ ಪರೀಕ್ಷೆ ಬರೆಸಿ ಸರ್ಕಾರಿ ಕೆಲಸ ಗಿಟ್ಟಿಸಿಕೊಂಡು ವರ್ಷಗಳ ಬಳಿಕ ಸಿಕ್ಕಿಬಿದ್ದ 7 ನೌಕರರು ಹೇಗೆ? ಭಾರತೀಯ ಅರಣ್ಯ ಸಂಶೋಧನೆ ಹಾಗೂ ಶಿಕ್ಷಣ ಮಂಡಳಿಯ ಮರವಿಜ್ಞಾನ ಹಾಗೂ ತಂತ್ರಜ್ಞಾನ ಸಂಸ್ಥೆಯಲ್ಲಿ ಅಕ್ರಮ ಮಾರ್ಗದಲ್ಲಿ ಕೆಲಸವನ್ನ ಗಿಟ್ಟಿಸಿಕೊಂಡು ವರ್ಷಗಳ ಕಾಲ ಸಂಬಳವನ್ನ ಎಣಿಸಿಕೊಂಡಿದ್ದ 7 ಮಂದಿ ನೌಕರರ ಉದ್ಯೋಗಕ್ಕೆ ಸಂಚಕಾರ ಬಂದಿದೆ. ಮುನ್ನಾಬಾಯಿ ಎಂಬಿಬಿಎಸ್ ಸಿನಿಮಾ ಮಾದರಿಯಲ್ಲಿ ಪರೀಕ್ಷೆಯನ್ನ ಬೇರೊಬ್ಬರ ಕೈಲಿ ಬರೆಸಿ ಅಂಕವನ್ನ ಗಿಟ್ಟಿಸಿಕೊಂಡು ಕೆಲಸಕ್ಕೆ ಸೇರಿದ 7 ಮಂದಿಯ ನಕಲಿತನವನ್ನ ಐಸಿಎಫ್ಆರ್ಇ ಸಂಸ್ಥೆಯ ಅಧಿಕಾರಿಗಳು ಪತ್ತೆ ಹಚ್ಚಿದ್ದಾರೆ. ಇದರ ಬೆನ್ನಲ್ಲೇ ಮಲ್ಲೇಶ್ವರದಲ್ಲಿರುವ ಐಸಿಎಫ್ಆರ್ನಲ್ಲಿ ಮಲ್ಟಿ ಟಾಸ್ಕಿಂಗ್ ಸ್ಟಾಫ್ ಆಗಿದ್ದ ಹರಿಯಾಣ ಮೂಲದ ದಿನೇಶ್ 28 ವರ್ಷ, ಎಚ್ಎನ್ ಸುಧೀರ್ 29 ವರ್ಷ, ಪ್ರಿನ್ಸ್ 29 ವರ್ಷ, ಸೋನು 37 ವರ್ಷ, ಪ್ರವೀಣ್ 25 ವರ್ಷ, ಬಿಹಾರದ ರಾಜ್ಕುಮಾರ್ 25 ವರ್ಷ, ಅರಣ್ಯ ವೀಕ್ಷಕ ಸುನೀಲ್ ಕುಮಾರ್ ಯಾದವ್ 33 ವರ್ಷ ವಿರುದ್ಧ ಸದಾಶಿವನಗರ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. 7 ಮಂದಿ ಇದೀಗ ತಲೆಮರೆಸಿಕೊಂಡಿದ್ದಾರೆ. ಆರೋಪಿಗಳ ಪೈಕಿ ದಿನೇಶ್ 2019ರಲ್ಲಿ ಎಂಟಿಎಸ್ ಆಗಿ ನೇಮಕಗೊಂಡಿದ್ರು. ಸುನೀಲ್ ಕುಮಾರ್ ಯಾದವ್ 2023ರಲ್ಲಿ ಉದ್ಯೋಗಕ್ಕೆ ಸೇರಿದ್ದರು. ಉಳಿದವರು 2022ರಲ್ಲಿ ನೇಮಕಾತಿಯನ್ನ ಹೊಂದಿದ್ದರು. ಪ್ರಕರಣ ದಾಖಲಾಗ್ತಾ ಇದ್ದಂತೆ 7 ಮಂದಿ ತಲೆಮರೆಸಿಕೊಂಡಿದ್ದು ಬಂಧನಕ್ಕೆ ಕ್ರಮ ವಹಿಸಲಾಗಿದೆ ಅಂತ ಪೊಲೀಸರು ತಿಳಿಸಿದ್ದಾರೆ. ಬಯಲಿಗೆ ಬಂದಿದ್ದು ಹೇಗೆ ಈ ವಂಚನೆ? 2024ರಲ್ಲಿ ಐಸಿಎಫ್ಆರ್ಇ ನಲ್ಲಿ ಎಂಟಿಎಸ್ ಹುದ್ದೆಗಳಿಗೆ ನೇಮಕಗೊಂಡಿದ್ದವರ ದಾಖಲೆಗಳ ನೈಜತೆ ಪರಿಶೀಲಿಸಿದಾಗ 4 ದಾಖಲೆಗಳು ನಕಲಿಯಾಗಿದ್ದವು. ಜೊತೆಗೆ 4 ಹೆಸರಿನಲ್ಲಿ ಬೇರೆಯವರು ಲಿಖಿತ ಪರೀಕ್ಷೆ ಬರೆದಿದ್ದ ಘಾತುಕ ವಿಚಾರ ಬಯಲಿಗೆ ಬಂದಿತ್ತು. ಇದಕ್ಕೆ ಸಂಬಂಧಿಸಿದ ಪರೀಕ್ಷಾ ಕೇಂದ್ರಗಳಲ್ಲಿ ಸಿಸಿಟಿವಿ ದೃಶ್ಯಾವಳಿ ಸಾಕ್ಷಿ ಸಿಕ್ಕಿತ್ತು. ಈ ನಿಟ್ಟಿನಲ್ಲಿ ಕಳೆದ ವರ್ಷ ಆಗಸ್ಟ್ನಲ್ಲಿ ಸದಾಶಿವನಗರ ಠಾಣೆಯಲ್ಲಿ ಪ್ರತ್ಯೇಕ ಪ್ರಕರಣ ದಾಖಲಾಗಿ ವಂಚನೆ ಎಸಗಿದ್ದ ಬಿಹಾರ ಮೂಲದ ರೂಪೇಶ್ ಕುಮಾರ್ ಸೇರಿ 4ರನ್ನ ಪೊಲೀಸರು ಬಂಧಿಸಿದ್ದರು.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.